ಸರ್ ಅವ್ರು ಇನ್ನೊಂದು ಹೇಳ್ತಾರೆ, ನೀವು ಕುರ್ಚಿಗೆ
ಸರ್, ಬೆಳಗಾವಿನಲ್ಲಿ ಆರ್ ಅಶೋಕ್ ಅವರು ಮೊನ್ನೆ ಮಾತಾಡಿದ್ದಾರೆ.
ಅಶೋಕ್ ಅವರು ಸರ್ ವಿಪಕ್ಷ ನಾಯಕ ಮಾತನಾಡಿರೋದು
ಬೆಳಗಾವಿನಲ್ಲಿ ರೈತರ ಸಮಸ್ಯೆಗಳನ್ನ ಬಗೆಹರಿಸದೇ ಇದ್ರೆ ಸಿದ್ದರಾಮಯ್ಯನವರು ಇದ್ರು ಸತ್ತಂಗೆ ಅಂತೇಳಿ ಮಾತನಾಡಿದ್ದಾರೆ ಸರ್ ಇವತ್ತು
ಗಂಟೆಗೊಬ್ಬ ರೈತ ಸಾಯ್ತವನೆ ಸರ್.
ಸರ್ಕಾರ ಸತ್ತೋಗಿದೆ ಅಂತ ಹೇಳಿದಾರೆ ಸರ್.
ಬೆಳಗಾವಿನಲ್ಲಿ
ಯಾರು?
ಅಶೋಕ್ ಅವರು ಮಾತನಾಡಿರೋದು ರೈತರ
ಅಶೋಕ್ ಅವರು.
ಹೇಳಿದ್ದಾರೆ ಸರ್.
ಸಮಸ್ಯೆಗಳಿಗೆ ಸ್ಪಂದಿಸದೆ ಸರ್ಕಾರ ಸತ್ತೋಗಿದೆ ಅಂತ.
ಅಶೋಕ ಅವ್ರ ಪಾಪ ಏನೂ ಗೊತ್ತಿಲ್ಲ ಅವನಿಗೆ, ಏನೋ RSSನವ್ರು ಹೇಳ್ಕೊಟ್ಟದು ಮಾತಾಡ್ತಾನೆ.
ವಿಪಕ್ಷ ನಾಯಕ ಸರ್ ಅತ್ತ ಅವರು.
ವಿಪಕ್ಷ ನಾಯಕ ಇರ್ಬೋದಪ್ಪ, RSSನವ್ರು ಹೇಳ್ಕೊಟ್ಟದ್ದು ಮಾತಾಡೋದು,
ಹಾಗಾದ್ರೆ ದಿನ ಅವರೇ ಹೇಳ್ಕೊಡೋದೇನಾ?
ಸರ್. ಅಂದ್ರೆ ಅವ್ರು ಹೇಳ್ತಾರೆ
ಅವರೇ ಹೇಳ್ಕೊಡೋದು ದಿನ,
Sir is a shadow CM sir, sir shadow CM ಆಗಿರೋ
sir,
ಪ್ರತಿ ದಿನ ಹಿಂಗೆ ಮಾತಾಡಬೇಕು ಅಂತ ಬರ್ಕೊಡ್ತಾರೆ.
ಸರ್ ಅವ್ರು
ಆ ಪೋಸ್ಟ್ಗೆ ಏನ್ ಬೇರೆ ಸರ್ ಹಂಗಾದ್ರೆ?
ಶಾಡೋ CM ಅಲ್ಲ ಸರ್ ಅದು, ಅಲ್ಲ ಶಾಡೋ
ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಿಯಪ್ಪ.
ಸರ್ ಅವ್ರು ಹೇಳ್ತಿರೋದು ರೈತರ ಸಮಸ್ಯೆನ ಸಿದ್ದರಾಮಯ್ಯನವರು ಏನು ನೋಡ್ತಾ ಇಲ್ಲ ರೈತರ ಸಮಸ್ಯೆ ಕಡೆಗೆ,
CM sir ಅವರು.
ಅವ್ರಿಗೆ ರೈತರ ಸಮಸ್ಯೆಗಳೇ ಗೊತ್ತಿಲ್ಲ ಅವನಿಗೆ, ಅಶೋಕನಿಗೆ ಪಾಪ.
ನೆರೆ ಬಗ್ಗೆ
ಗಂಟೆಗೊಬ್ಬ ರೈತ ಸಾಯ್ತವನೆ ಸರ್ ಮೋದಿ ಬಂದ್ಮೇಲೆ.
ಅವ್ನು ರೈತನ ಅಲ್ಲ, ಅವನು ಕಾರ್ಪೊರೇಷನ್ ಬೆಂಗಳೂರು ಸಿಟಿನವನು.
ಅಂದ್ರೆ ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾರೆ ಸರ್ ಇದು, ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾ ಇರಲ್ವಾ ಸರ್?
ಅವ್ರಿಗೇನು ಗೊತ್ತಿಲ್ಲ ಅಂತ.
ರಾಜಕಾರಣಕ್ಕೋಸ್ಕರ ಆರೋಪ ಮಾಡ್ತಾ ಇದ್ದಾರೆ, ಅದನ್ನ RSSನವ್ರು ಹೇಳ್ಕೊಟ್ಟ ರೀತಿ ಮಾತಾಡ್ತಾ ಇದ್ದಾರೆ.
ಸರ್, ಹೊಸ ಮನೆ ಗೃಹ ಪ್ರವೇಶ ಹತ್ರದಲ್ಲಿ
ಗೃಹ ಪ್ರವೇಶ ಇನ್ನ ಡಿಸೆಂಬರ್ ಮಾಡ್ತೀವಿ,
ಡಿಸೆಂಬರ್ ಕಂಪ್ಲೀಟ್ ಆಗಿದೆ ಸರ್, ಹೋಗಿದೆ
ಇನ್ನೂ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ಇದೆ.
ಅಲ್ಲಿಗೆ ಶಿಫ್ಟ್ ಆಗ್ತೀರಾ?
ಅದನ್ನು ಟಿವಿಯಲ್ಲಿ ತೋರಿಸ್ತಾರೆ.
ನಾನು ಈಗ ಇಲ್ಲಿ ಮನೆ ಕಂಪ್ಲೀಟ್ ಆದಮೇಲೆ, ಗೃಹ ಪ್ರವೇಶ ಆದಮೇಲೆ ಅಲ್ಲಿಗೆ ಶಿಫ್ಟ್ ಆಗೋದು, ಮತ್ತೆ ಇನ್ನೆಲ್ಲಿಗೆ ಶಿಫ್ಟ್ ಆಗೋದು?
ಅದೃಷ್ಟದ ಮನೆ ಅದು.
ಅಲ್ಲ ಕೇಳಿದ್, ಇದು ಅದೃಷ್ಟದ ಮನೆ ಅಲ್ವಾ?
ಅದೃಷ್ಟದ ಮನೆ
ಎರಡೆರಡು ಸತಿ ಚೀಫ್ ಮಿನಿಸ್ಟರ್ ಅಲ್ಲ, ಎರಡೆರಡು ಸತಿ ಅದೃಷ್ಟ ಇದೆಯಲ್ಲ.
ಇದು ಮರುಸ್ವಾಮಿ ಮನೆ, ಎಲ್ಲವ ಮರುಸ್ವಾಮಿ ಮನೆ, ಇದು ಮರುಸ್ವಾಮಿ ಮನೆ.
ಅಲ್ಲ ಅಲ್ಲ, ಎರಡು ಸತಿ ಚೀಫ್ ಮಿನಿಸ್ಟರ್ ಆಗಿದ್ದು ಅದೃಷ್ಟದ ಮನೆ ಅಲ್ವಾ ಇದು?
ಏ ಕೇಳಪ್ಪ, ಇಲ್ಲಿ ಇದು ಮರುಸ್ವಾಮಿ ಮನೆ.
ಜನ ನೋಡೋದಿಲ್ಲ ಅಂತ ಜನ ನೋಡೋದಿಲ್ಲ ಅಂತ ಸರ್.
ನಾನು ಇವ್ ಖಾಲಿ ಇಟ್ಟರೆ ಇಲ್ಲೇ ಜನ ನೋಡ್ತೀನಿ.
ಓಕೆ, ನೀವು ಕೇಳಿದ್ ಇಡ್ತಾರೆ, ನೀವು ಕೇಳಿದ್ ಇಡ್ತಾರೆ.
ಅಲ್ಲ, ಬಟ್ ಎಲ್ಲಾರು ಸರ್, ಎಲ್ಲಾರು ಸಿದ್ದರಾಮಯ್ಯ ಅವ್ರ ಮನೆ ಅಂತಾನೆ ಹೇಳೋದನ್ನ, ಅದಕ್ಕೋಸ್ಕರ.
ನೀನು ಹೇಳ್ತಾ ಇದೆಯಲ್ಲ, ಇದು ಗೊತ್ತಾ ನಿಂಗೆ?
ಅಲ್ಲ, ನಾನು ಹೇಳ್ತಾ ಇಲ್ಲ ಸರ್, ಮರಿಸ್ವಾಮಿ ಅವ್ರು ಗೊತ್ತಿದ್ದಾರೆ ನಂಗೆ, ಪರಿಚಯ ಇದಾರೆ, ಪರಿಚಯ ಇದಾರೆ ಸರ್ ನಂಗೆ,
ಓಲಿ ಮರುಸ್ವಾಮಿ ಮನೆ ಅಂತ ಗೊತ್ತಾ ನಿಂಗೆ?
ಗೊತ್ತು ಗೊತ್ತು, ಮರ್ಸಾಮಿ ಅವ್ರ ಮನೆ ಗೊತ್ತು.
ಪರಿಚಯ ಇದಾರೆ, ಗೊತ್ತಿದೆ, ಎಲ್ಲ ಇದೆ ಸರ್. ಬಟ್ ಎಲ್ಲಾರು ಹೇಳುವಂಥದ್ದು
ಹೌದು, ನನಗೆ ಊಟ ಹಾಕೋನು ಅವನೇ ಅನ್ನದಾತ. ನನಗೆ ನಾನು ಬಂದರೆ, ನಮ್ಮ ಸ್ನೇಹಿತರು ಬಂದರೆ, ನನ್ನ ಮಗ ಬಂದರೆ ಎಲ್ಲ ಊಟ ಹಾಕೋನು ಅವನೇ.
ಹೌದು.
ಈಗ ಹೊಸ ಮನೇಲಿ ನಾವ್ ಹಿಂಗೆ ಬಿಸಿಲಲ್ಲಿ ನಿಲ್ಲಂಗೆ ಮಾಡಿಸ್ಬೇಡಿ, ನಮಗೆ ಸಪ್ರೇಟ್ ವ್ಯವಸ್ಥೆ ಮಾಡಿಸ್ಕೊಡಿ. ಹೊಸ ಮನೇಲಿ ನಾವ್ ಹಿಂಗೆಲ್ಲ ಹಿಂಗೆ ಬಿಸಿಲಲ್ಲಿ ನಿಲ್ಲಂಗೆ ಮಾಡೋದು ಬೇಡ, ನೀವು ನಿಲ್ಲೋದು ಬೇಡ, ನಾವು ನಿಲ್ಲೋದು ಬೇಡ.
ಇಲ್ಲಿ
ನೀವು ಹೊಸ ಮನೆಗೆ ನಮಗೊಂದು ಮೀಡಿಯಾದವ್ರಿಗೊಂದು ಸಪ್ರೇಟ್ ವ್ಯವಸ್ಥೆ ಮಾಡಿಸ್ಕೊಡಿ.
ಹೊಸ ಮನೆಯಲ್ಲಿ ಪ್ರೆಸ್ ಕಾನ್ಫರೆನ್ಸ್ಗೆ ಅಂತ ಒಂದು ಸ್ಥಳಾವಕಾಶ ಮಾಡಿ ಅಂತ
ಹಾಂ, ಮಾಡಿಸ್ಕೊಡಿ.
ಕೆಳಗಡೆ ಒಂದು ಸೆಲ್ಲರ್ ಮಾಡಿಸಿದ್ದೀನಿ.
ನೀವು ಅಲ್ಲಿಗೆ ಬರಲ್ವಲ್ಲ, ನೀವು ಅಲ್ಲಿಗೆ ಬರಲ್ವಲ್ಲ, ಕಾರಲ್ಲಿ ಹಂಗೆ ಹೊರಟು.
ಏ ಬರ್ತೀನಿ ಬರ್ತೀನಿ, ನಿಮಗೋಸ್ಕರ ಬರ್ತೀನಿ.
ಸರ್ ಕರೀತೀರಾ ಕರೀಲ್ವ ಸರ್? ಹೋಗ್ಲಿ ಅಲ್ಗೆ.
ನಮಗೋಸ್ಕರ ಬರ್ತಾರಲ್ಲ ಮೇಡಮ್.
ಯಾಕಂದ್ರೆ ನೀವು ಪರ್ಮನೆಂಟ್ ರಾಜಕಾರಣದಲ್ಲಿ ಇರ್ತೀವಿ ನಾವು, ಪರ್ಮನೆಂಟ್ ನಿಮ್ಮ ಹತ್ರಕ್ಕೆ ಬರಲೇಬೇಕು. ಹಾಂ, ನೀವು ರಾಜಕೀಯ ನಿವೃತ್ತಿ ಆದ್ರೂ ನಿಮ್ಮ ಹತ್ರಕ್ಕೆ ಬರಲೇಬೇಕು ನಾವು, ಹಂಗಾಗಿ ಪರ್ಮನೆಂಟ ಮಾಡಿಸ್ಬಿಡಿ. ಮಾಡಿಸ್ತಾ ಇಲ್ಲ, ಹೇಳ್ತಾ ಇರೋದು ಮುಂಚೆ
ಚುನಾವಣಾ ನಿವೃತ್ತಿ ಅಂತ ಅವರೇ
ಚೂರು
ಚುನಾವಣಾ ನಿವೃತ್ತಿ
ಹೇಳೋದು.
ನೆರಳಿರ್ಲಿ ಸರ್ ಒಂಚೂರು ಸಾಕಷ್ಟೇ.
ನೆರಳಿರ್ಲಿ ನಮಗೆ ಅಂತ.
ನೀವು ಬಿಸಿಲು ನಿಂತ್ಕೊಳ್ಳಿ,
ಕೆಳಗಡೆ ನೆರಳಿದೆ,
ಓಕೆ, ಅಲ್ಲ ನೀವು ಅಲ್ಲಿ ಬರಂಗ ಆಗ್ಬೇಕು,
ಸೆಲ್ಲಾರ್ನಲ್ಲಿ ನೆರಳಿದೆ,
ಸೆಲ್ಲಾರಕ್ಕೆ ತಾವು ಬರಬೇಕು, ತಾವು ಸೆಲ್ಲಾರಕ್ಕೆ ಬರ್ಬೇಕು.
ಯಾವ ಬರಬೇಕು.
ಇಲ್ಲ, ಅಲ್ಲಿಗೆ ಲಿಫ್ಟ್ ಐತೆ.
ಅವಾಗ
ಹಾಂ,
ಲಿಫ್ಟ್ ಇದೆ, ಮೇಲಕ್ಕೆ ಬರ್ಬೋದು, ಕೆಳಕ್ಕೆ ಬರ್ಬೋದು.
ಓಕೆ.
ಮುಕ್ತವಾಗಿ ಬರ್ಬೋದು, ಮುಕ್ತವಾಗಿ ಮುಕ್ತವಾಗಿ ಬರ್ಬೋದು.
ಬಹಳ ಜೋರಾಗಿ ಮಾಡ್ತಿದ್ದೀರಾ ಸರ್ ಗೃಹಪ್ರವೇಶ? ಗೃಹಪ್ರವೇಶ ಜೋರಾಗಿ ಮಾಡ್ತಿದ್ದೀರಿ ಎಲ್ಲರೂ ಕರೆದು, ಇಲ್ವಾ?
ಮನೆಯವರಷ್ಟೇ ಪೂಜೆ ಮಾಡೋದು.
ಸರ್, ಮುಗೀತು.
ನಿಮ್ಮನ್ನೆಲ್ಲ ಕರೆಯೋದೇ ಇಲ್ಲ.
ಕರೆಯೋದೇ ಇಲ್ಲ.
ನಮ್ಮನ್ನೂ ಕರೆಯಲ್ವಾ?
ನಾವ್ ಅನ್ಕೊಂಡಿದ್ವಿ ಕರೀತೀರಾ ಅಂತ, ಕರೀತೀರೇನೋ ಅನ್ಕೊಂಡಿದ್ವಿ.
ಆ, ನೀವು ಬಂದರೂ ಬೇಡ ಅಂದ್ಬಿಡ್ತೀನಿ.